Devi Krupa ಚಾನೆಲ್ಗೆ ನಿಮಗೆಲ್ಲ ಸುಸ್ವಾಗತ. ನಾಳೆ ಜನವರಿ ಹದಿನಾಲ್ಕನೇ ತಾರೀಕು ಬುಧವಾರ. ನಾಳೆ ನಲವತ್ತೇಳು ವರ್ಷ ಈ ಎಂಟು ರಾಶಿಯವರಿಗೆ ಆಕಸ್ಮಿಕ ಧನ ಲಾಭ, ಕೋಟಿ ಕೋಟಿ ಹಣ ಸಿಗುತ್ತೆ. ಅದು ಯಾವ್ಯಾವ ರಾಶಿ ಅಂತ ನೋಡೋಣ. ಅದಕ್ಕೆ ಮುಂಚೆ ದಯವಿಟ್ಟು ಯಾರ್ಯಾರು ಚಾನಲ್ನ ಫಾಲೋ ಮಾಡ್ತಿಲ್ಲ, ಸಬ್ಸ್ಕ್ರೈಬ್ ಮಾಡ್ತಿಲ್ಲ ಅವರೆಲ್ಲ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಶೇರ್ ಮಾಡಿ. ಬನ್ನಿ ನೋಡುವ. ಹೌದು, ನಾಳೆ ಜನವರಿ ಹದಿನಾಲ್ಕನೇ ತಾರೀಕು ಬುಧವಾರ. ನಾಳೆಯಿಂದ ನಲವತ್ತೇಳು ಏಳು ವರ್ಷ ಎಂಟು ರಾಶಿಯವರಿಗೆ ಆಕಸ್ಮಿಕ ಧನ ಲಾಭ, ಕೋಟಿ ಕೋಟಿ ಹಣ.
ರಾಶಿ.
ಈ ರಾಶಿಯವರಿಗೆ ಈ ಒಂದು ದಿನ ತುಂಬ ಅದ್ಭುತವಾಗಿದೆ ಅಂತ ಹೇಳ್ಬೋದು. ಸಮಾಜ ಮತ್ತು ಸಂಬಂಧಗಳಲ್ಲಿ ಗೌರವನ ಹೆಚ್ಚಿಸ್ಕೊಳ್ತಾರೆ. ಹಾಗಾಗಿ ಆರ್ಥಿಕ ಲಾಭದ ಲಾಭಗಳಿದ್ದು, ಇನ್ನು ಕೆಲಸದಲ್ಲಿ ಮಾಡೋ ಸ್ಥಳದಲ್ಲಿ ತಮ್ಮ ಪ್ರಭಾವ ಬೀರ್ತಾರೆ, ಒಳ್ಳೆ ಹೆಸರು ಪಡ್ಕೊತಾರೆ. ಆರ್ಥಿಕ ಸ್ಥಿರತೆ ಮೇಲ್ಗೈ ಸಾಧಿಸುತ್ತೆ. ದೀರ್ಘಕಾಲದ ಅಡೆತಡೆಗಳು ಬಗೆಹರಿ. ಕೆಲಸದಲ್ಲಿ ನಿಮ್ಮ ಕಠಿಣ ಪ್ರ ಕೆಲಸವನ್ನು ಪ್ರಶಂಸೆ ಮಾಡಲಾಗುತ್ತೆ. ಭವಿಷ್ಯದ ಯೋಜನೆಗಳು ಪ್ರಶಂಸೆ ಆಗುತ್ತೆ, ಒಳ್ಳೆಯದಾಗುತ್ತೆ. ನಿಮ್ಮ ಪ್ರಮೋಷನ್ ಅಥವಾ ನೀವು ಕೆಲಸ ಮಾಡೋದ್ರಲ್ಲಿ ಬದಲಾವಣೆಗಳನ್ನ ಕಾಣಿಸ್ತಾ ಇದೆ. ಅಂದರೆ ನೀವು ಕೆಲಸ ಬದಲಾವಣೆ ಮಾಡುವಂಥ ಚಾನ್ಸಸ್ಗಳು ಕಾಣಿಸ್ತಾ ಇದೆ. ಇನ್ನು ನಾಯಕತ್ವ ಗುಣಗಳು ಹೆಚ್ಚಾಗಿ ಕಾಣಿಸ್ತಾ ಇದೆ. ನಿರ್ಧಾರಗಳು ಯಾವಾಗಲೂ ಅತ್ಯುತ್ತಮವಾಗಿರುತ್ತೆ. ಕಠಿಣ ಪ್ರಯ ಪರಿಶ್ರಮದ ಕಷ್ಟಗಳದ್ದು ಫಲಗಳು ಗೋಚರ ಆಗ್ತಾ ಇದೆ. ಕುಟುಂಬದ ಅಗತ್ಯಗಳನ್ನ ಸುಲಭವಾಗಿ ಪೂರೈಸ್ತೀರಾ. ಮನೆಗೆ ಹಣದ ಹರಿವು ಸಮೇತ ಹೆಚ್ಚಿಗೆ ಆಗುತ್ತೆ. ಹೊಸದ ಆದಾಯಗಳ ಮೂಲವು ತೆರೆದುಕೊಳ್ತದೆ. ಸ್ಥಿರತೆ ಮತ್ತು ಸಮೃದ್ಧ ಜೀವನೆಯಲ್ಲಿ ಮುಂದೆಗೊಳ್ತೀರಾ. ಮತ್ತು ಸ್ಥಗಿತಗೊಂಡ ಕೆಲಸ ಈ ಒಂದು ಸಂದರ್ಭದಲ್ಲಿ ವೇಗವನ್ನು ಪಡ್ಕೊಳ್ತದೆ. ಇನ್ನು ಸ್ವಲ್ಪ ಸ್ವಲ್ಪ ಕೆಲಸ ಯಾವ್ದಾದ್ರು ತೊಂದರೆಗಳಿದ್ರೆ ಹಿರಿಯರ ನಿಮ್ಮ ಸಂಪೂರ್ಣ ಬೆಂಬಲದಿಂದ ಸಾಲ್ವ್ ಆಗೋ ಚಾನ್ಸಸ್ ಇರುತ್ತೆ. ಹಾಗೆ ನಿಮ್ಮ ಮಾನಸಿಕ ಒತ್ತಡಗಳು ಕಡಿಮೆ ಆಗುತ್ತೆ, ಆರ್ಥಿಕ ಸಮಸ್ಯೆಗಳು ದೂರ ಆಗ್ತದೆ, ವೃದ್ಧಿ ಆಗುತ್ತೆ. ಧಾರ್ಮಿಕ ಅಥವಾ ಆಧ್ಯಾತ್ಮಿಕ ಕ್ಷಣಗಳಲ್ಲಿ ನಿಮ್ಮ ಆಸಕ್ತಿ ಹೆಚ್ಚಿಗೆಯಾಗಿ ಜೀವನದಲ್ಲಿ ಸಮತೋಲನ ಮತ್ತು ಸಂತೃ ಸಂತೃಪ್ತಿಯನ್ನು ಪಡ್ಕೊಳ್ತೀರಾ. ಈ ಒಂದು ಸಂದರ್ಭದಲ್ಲಿ ನೀವು ಏನು ಅಂದ್ಕೊಂಡ್ರೂ ಸಮೇತ ಅದು ಡಬಲ್ ಲಾಭನೇ ಆಗುತ್ತೆ. ಯಾವುದೇ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಲಾಭವೂ ಲಾಭ. ಹೊಸ ಯೋಜನೆಗಳೊಂದಿಗೆ ಅಪಾಯಗಳನ್ನ ಕರೆದುಕೊಳ್ಳೋಕೆ ಹೋಗಬೇಡಿ. ಹುಷಾರಾಗಿ ಒಂದು ನಿರ್ಧಾರನ ತಗೊಳ್ಳಿ. ಹೆಚ್ಚಿನ ಅವಕಾಶಗಳು ನಿಮ್ಮ ಮುಂದೆ ತಂದುಕೊಡುತ್ತೆ. ಲಾಭದಾಯಕ ಹೂಡಿಗಳು ಹೂಡಿಕೆಗಳು ಬರುತ್ತೆ. ಸಂದರ್ಭ ಇದಾಗಿದೆ. ಕಲಾತ್ಮಕ ಮತ್ತು ಸಾಮರ್ಥ್ಯ ಸೃಜನಶೀಲಗಳನ್ನ ಈ ಸಮಯದಲ್ಲಿ ಹೆಚ್ಚಿಸ್ಕೊಳ್ತೀರಾ ಅಂತ ಹೇಳಲಾಗುತ್ತೆ. ಮಕ್ಕಳಿಲ್ಲ ಅನ್ನೋರಿಗೆ ಮಕ್ಕಳ ಯೋಗ ಇದೆ. ಈ ಸಮಯದಲ್ಲಿ ಉತ್ತಮ ಫಲಿತಾಂಶಗಳನ್ನ ಕಾಣ್ತೀರಾ. ಈ ವ್ಯವಹಾರದಲ್ಲಿ ಲಾಭದಾಯಕಗಳು, ಉದ್ಯೋಗದಲ್ಲಿ ನೆಮ್ಮದಿ ಕಾಣುತ್ತೆ. ಇಷ್ಟೆಲ್ಲ ಲಾಭದಾಯಕ ಇರುವ ಆ ರಾಶಿಗಳು ಯಾವುದು ಅಂತ ನೋಡೋಣ ಬನ್ನಿ. ಕಟಕ ರಾಶಿ, ಕನ್ಯಾ ರಾಶಿ, ಕುಂಭ ರಾಶಿ, ಮಿಥುನ ರಾಶಿ, ಮೀನ ರಾಶಿ, ಮೇಷ ರಾಶಿ, ವೃಷಭ ರಾಶಿ, ಕೊನೆಯದಾಗಿ ವೃಶ್ಚಿಕ ರಾಶಿ. ಇದರಲ್ಲಿ ನಿಮ್ಮ ಇದ್ರೂ ಇಲ್ಲದಿದ್ರೂ ಭಕ್ತಿಯಿಂದ ಓಂ ನಮೋ ಕುಬೇರ ದೇವಾಯ ನಮಃ ಅಂತ ಭಕ್ತಿಯಿಂದ ಕಮೆಂಟ್ ಮಾಡಿ.